ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಯ ವಿಷಯ ಭಾರತದ ಸ್ವಾತಂತ್ರ್ಯ ಹೋರಾಟದ ಬಹುಶಃ ಅತ್ಯಂತ ರೋಚಕ ಮತ್ತು ಅಷ್ಟೇ ವಿವಾದಾತ್ಮಕ ಅಧ್ಯಾಯಗಳಲ್ಲೊಂದು. ಒಬ್ಬ ನಾಯಕ ಕಾಂಗ್ರೆಸ್ನ ಅಧ್ಯಕ್ಷ ಪದವಿಯನ್ನೇ ತೊರೆದು ಬ್ರಿಟಿಷರ ಕಣ್ತಪ್ಪಿಸಿ ದೇಶದಿಂದ ಪಲಾಯನ ಮಾಡ್ತಾರೆ.
ಹೌದು.
ವಿದೇಶದಲ್ಲಿ ಒಂದು ಸೈನ್ಯವನ್ನೇ ಕಟ್ಟಿ ದೆಹಲಿಯತ್ತ ಮುನ್ನುಗ್ಗುತ್ತಾರೆ. ಆ ನಾಯಕನೇ ನೇತಾಜಿ ಸುಭಾಷ್ ಚಂದ್ರ ಬೋಸ್.
ಹೌದು. ಈ ಚರ್ಚೆಗಾಗಿ ನಾವು ಹಲವು ಮೂಲಗಳನ್ನು ನೋಡಿದ್ದೀವಿ. ನೇತಾಜಿಯವರ ಕುರಿತಾದ ಚಲನಚಿತ್ರದ ದೃಶ್ಯಗಳು, ಅವರದ್ದೇ ಧ್ವನಿಯಲ್ಲಿನ ಭಾಷಣದ ತುಣುಕುಗಳು, ಆಮೇಲೆ ಆ ಕಾಲದ ಕವಿತೆಗಳು.
ಸರಿ.
ಇವೆಲ್ಲವನ್ನೂ ಸೇರಿಸಿ ನಾವು ಕೇವಲ ಘಟನೆಗಳನ್ನು ಪಟ್ಟಿ ಮಾಡೋಲ್ಲ. ಬದಲಿಗೆ ಆ ನಿರ್ಧಾರಗಳ ಹಿಂದಿದ್ದ ಬೋಸ್ ಅವರ ತಂತ್ರಗಾರಿಕೆ, ಅವರ ರಾಜಕೀಯ ದೃಷ್ಟಿಕೋನ, ಆಮೇಲೆ ಸ್ವಾತಂತ್ರ್ಯದ ಬಗ್ಗೆ ಅವರಿಗಿದ್ದ ಆ ವಿಶಿಷ್ಟ ಕಲ್ಪನೆ, ಅದರ ಆಳಕ್ಕೆ ಇಳಿಯೋ ಪ್ರಯತ್ನ ಮಾಡೋಣ.
ಹಾಗಾದ್ರೆ ಈ ಕತೆಯ ಆರಂಭವೇ ಒಂದು ದೊಡ್ಡ ಸಂಘರ್ಷದಿಂದ ಅಲ್ವಾ? ಅಂದ್ರೆ ಗಾಂಧೀಜಿ ಮತ್ತು ಬೋಸ್ ನಡುವಿನ ಭಿನ್ನ ಅಭಿಪ್ರಾಯ. ಇದು ಕೇವಲ ಅಹಿಂಸೆ ಮತ್ತು ಹಿಂಸೆಯ ನಡುವಿನ ಚರ್ಚೆಯಾಗಿತ್ತಾ ಅಥವಾ ಅದಕ್ಕಿಂತಲೂ ಆಳವಾದಿದ್ದೇನಾದ್ರೂ ಇತ್ತಾ?
ಖಂಡಿತವಾಗಿಯೂ ಅದಕ್ಕಿಂತ ಆಳವಾಗಿತ್ತು. ಇದು ಎರಡು ವಿಭಿನ್ನ ರಾಜಕೀಯ ತತ್ವಗಳ ನಡುವಿನ ಸಂಘರ್ಷ ಅಂತಾನೆ ಹೇಳ್ಬೋದು.
ಓ.
1939ರಲ್ಲಿ ಎರಡನೇ ಮಹಾಯುದ್ಧ ಶುರುವಾದಾಗ ಬ್ರಿಟನ್ ಸಂಕಷ್ಟದಲ್ಲಿತ್ತು. ಇದನ್ನೇ ಬೋಸ್ ಒಂದು ಅವಕಾಶವಾಗಿ ನೋಡಿದರು. ಶತ್ರುವಿನ ಶತ್ರು ನಮ್ಮ ಮಿತ್ರ ಅನ್ನೋದು ಅವರ ಸರಳ ತರ್ಕ. ಬ್ರಿಟನ್ ದುರ್ಬಲವಾಗಿರುವಾಗಲೇ ನಾವು ದಾಳಿ ಮಾಡಿ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಬೇಕು ಅನ್ನೋದು ಅವರ ವಾದವಾಗಿತ್ತು.
ಆದರೆ ಗಾಂಧೀಜಿಯವರ ನಿಲುವು ಸಂಪೂರ್ಣ ಭಿನ್ನವಾಗಿತ್ತು.
ಹೌದು, ಗಾಂಧೀಜಿಯವರದು ಒಂದು ನೈತಿಕ ನಿಲುವು. ಶತ್ರು ಕಷ್ಟದಲ್ಲಿರುವಾಗ ಅವನ ಮೇಲೆ ದಾಳಿ ಮಾಡೋದು ನಮ್ಮ ಧರ್ಮವಲ್ಲ ಅನ್ನೋದು ಅವರ ಭಾವನೆಯಾಗಿತ್ತು.
ಸರಿ.
ಒಂದು ಮೂಲದಲ್ಲಿ ಬೋಸ್ ಹೇಳೋ ಮಾತು ಹೀಗಿದೆ: ಬಾಪು, ಅಹಿಂಸೆ ಶಾಂತಿಕಾಲದಲ್ಲಿ ಒಂದು ಉತ್ತಮ ಅಸ್ತ್ರವಾಗಿತ್ತು. ಆದರೆ ಜಗತ್ತಿನಾದ್ಯಂತ ಯುದ್ಧದ ನಗಾರಿಗಳು ಮೊಳಗುತ್ತಿರುವಾಗ ಅಹಿಂಸೆಯ ಕೊಳಲನ್ನು ಯಾರು ಕೇಳ್ತಾರೆ? ಈ ಮೂಲಭೂತ ವ್ಯತ್ಯಾಸವೇ ಅವರನ್ನು ಕಾಂಗ್ರೆಸ್ನಿಂದ ದೂರ ಸರಿಯುವಂತೆ ಮಾಡಿತು. ಸರಳವಾಗಿ ಹೇಳಬೇಕಂದ್ರೆ, ಗಾಂಧೀಜಿಯವರ ದಾರಿ ನೈತಿಕ ಒತ್ತಡದ ಮೂಲಕ ಸ್ವಾತಂತ್ರ್ಯ ಗಳಿಸುವುದಾಗಿದ್ರೆ, ಬೋಸ್ ಅವರ ದಾರಿ ಸೈನಿಕ ಒತ್ತಡದ ಮೂಲಕ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವುದಾಗಿತ್ತು.
ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ನಂತರ ಬ್ರಿಟಿಷರು ಅವರನ್ನು ಕಲ್ಕತ್ತಾದ ಮನೆಯಲ್ಲಿ ಗೃಹಬಂಧನದಲ್ಲಿ ಇಡ್ತಾರೆ. ಇಲ್ಲಿಂದ ಶುರುವಾಗುತ್ತೆ ಅವರ ಮಹಾನ್ ಪಲಾಯನ ಅಥವಾ the great escape. ಇದಂತೂ ಯಾವುದೇ ಥ್ರಿಲ್ಲರ್ ಸಿನಿಮಾಗೆ ಕಡಿಮೆ ಅಲ್ಲ.
ಖಂಡಿತ. ಮೊದಲು ಆಮರಣಾಂತ ಉಪವಾಸ ಸತ್ಯಾಗ್ರಹ ಶುರು ಮಾಡ್ತಾರೆ. ಅವರ ಆರೋಗ್ಯ ಹದಗೆಟ್ಟಾಗ ಸರ್ಕಾರ ಹೆದರಿ ಅವರನ್ನು ಬಿಡುಗಡೆ ಮಾಡುತ್ತೆ. ಆದರೆ ಮನೆಯ ಮೇಲಿನ ಕಣ್ಗಾವಲು ಮುಂದುವರಿಯುತ್ತೆ.
ಸರಿ.
ಆಗ ಬೋಸ್ ಒಂದು ನಾಟಕವಾಡ್ತಾರೆ. ತಾನು ಆಧ್ಯಾತ್ಮದ ಕಡೆಗೆ ವಾಲಿದ್ದೇನೆ, ಯಾರನ್ನೂ ಭೇಟಿಯಾಗಲ್ಲ ಅಂತ ಹೇಳಿ ಗಡ್ಡ ಬೆಳೆಸೋಕೆ ಶುರು ಮಾಡ್ತಾರೆ.
ಹಾಗಾದ್ರೆ ಆ ರಾತ್ರಿಯ ಪಲಾಯನ ಹೇಗಿತ್ತು?
ಅದೊಂದು ಅದ್ಭುತ ಯೋಜನೆ. ಮೊಹಮ್ಮದ್ ಜಿಯಾವುದ್ದೀನ್ ಅನ್ನೋ ವಿಮಾ ಏಜೆಂಟ್ನ ವೇಷದಲ್ಲಿ ತಮ್ಮ ಸೋದರಳಿಯ ಶಿಶಿರ್ ಜೊತೆ ಕಾರಿನಲ್ಲಿ ಹೊರಡ್ತಾರೆ.
ಓ.
ಶಿಶಿರ್ ಬೋಸ್ ತಮ್ಮ ಆತ್ಮಚರಿತ್ರೆಯಲ್ಲಿ ಒಂದು ಘಟನೆಯನ್ನು ವಿವರಿಸ್ತಾರೆ. ದಾರಿಯಲ್ಲಿ ಒಂದು ಪೊಲೀಸ್ ಚೆಕ್ ಪೋಸ್ಟ್ನಲ್ಲಿ ಗಾಡಿಯನ್ನು ನಿಲ್ಲಿಸಿದಾಗ ಒಂದು ಕ್ಷಣ ನನ್ನ ಹೃದಯ ಬಾಯಿಗೆ ಬಂದಿತ್ತು. ಆದರೆ ನನ್ನ ಪಕ್ಕದಲ್ಲಿದ್ದ ನೇತಾಜಿ ಜಿಯಾವುದ್ದೀನ್ ಪಾತ್ರದಲ್ಲಿ ಸಂಪೂರ್ಣವಾಗಿ ಲೀನವಾಗಿ ಆರಾಮಾಗಿ ಬೀಡಿ ಸೇರುತ್ತಿದ್ರು ಅಂತ ಬರೀತಾರೆ.
ವಾವ್!
ಅದು ಅವರ ಧೈರ್ಯಕ್ಕೆ, ಅವರ ಸಂಯಮಕ್ಕೆ ಹಿಡಿದ ಕೈಗನ್ನಡಿ.
ಅದ್ಭುತ. ಅಲ್ಲಿಂದ ಅವರ ಪ್ರಯಾಣ ಕಾಬೂಲ್ಗೆ. ಅವರ ಗುರಿ ರಷ್ಯಾ ತಲುಪಿ ಕಮ್ಯುನಿಸ್ಟರ ಸಹಾಯ ಪಡೆಯುವುದಾಗಿತ್ತು. ಆದ್ರೆ ಅದು ಅಷ್ಟು ಸುಲಭವಾಗಿ ಇರ್ಲಿಲ್ವಲ್ವಾ?
ಖಂಡಿತ ಇಲ್ಲ. ಕಾಬೂಲ್ನಲ್ಲಿ ಅವರಿಗೆ ನಿರೀಕ್ಷಿತ ಬೆಂಬಲ ಸಿಗಲ್ಲ. ರಷ್ಯನರು ಸಹಾಯ ಮಾಡೋಕೆ ನಿರಾಕರಿಸ್ತಾರೆ. ನಂತರ ಅವರು ಜರ್ಮನಿ ಮತ್ತು ಇಟಲಿಯ ರಾಯಭಾರ ಕಚೇರಿಗಳನ್ನು ಸಂಪರ್ಕಿಸ್ತಾರೆ. ಅಲ್ಲಿನ ಅಧಿಕಾರಿಗಳಿಗೂ ಇವರ ಮೇಲೆ ನಂಬಿಕೆ ಬರಲ್ಲ. ಹಲವು ದಿನಗಳ ಕಾಲ ಅವರು ದಿಗ್ಬಂಧನದಲ್ಲಿ ಸಿಕ್ಕೋಬಿಡ್ತಾರೆ. ಆಗಲೇ ಅವರು ತಮ್ಮ ಪ್ರಸಿದ್ಧ ಮಾತನ್ನು ಹೇಳಿದ್ದು, ನನ್ನ ದಾರಿಯನ್ನು ನಾನೇ ಕಂಡುಕೊಳ್ಳಲು ನಾನು ಅಭ್ಯಸ್ತ, ಅಂದ್ರೆ ನಾನು ನನ್ನ ದಾರಿಯನ್ನು ನಾನೇ ಕಂಡುಕೊಳ್ಳಲು ರೂಢಿಸಿಕೊಂಡಿದ್ದೇನೆ ಅಂತ.
ಇಲ್ಲಿ ಒಂದು ನಿಮಿಷ. ಅವರು ಸಹಾಯ ಕೇಳಿದ್ದು ಜರ್ಮನಿ ಮತ್ತು ಇಟಲಿಯಂತಹ ದೇಶಗಳ ಹತ್ತಿರ, ಅಂದ್ರೆ ಹಿಟ್ಲರ್ ಮತ್ತು ಮುಸೊಲಿನಿಯಂತಹ ಸರ್ವಾಧಿಕಾರಿಗಳ ಬಳಿ.
ಹೌದು.
ಭಾರತದ ಸ್ವಾತಂತ್ರ್ಯಕ್ಕಾಗಿ ನಾನು ಸೈತಾನನೊಂದಿಗೂ ಕೈಜೋಡಿಸಲು ಸಿದ್ಧ ಅಂದ ಅವರು ಹೇಳಿದ್ದರ ಬಗ್ಗೆ ಮೂಲಗಳಲ್ಲಿ ಉಲ್ಲೇಖವಿದೆ. ಆದ್ರೆ ಇದು ನೈತಿಕವಾಗಿ ಸರಿಯಿತ್ತಾ? ಹಿಟ್ಲರ್ನಂತಹ ಸರ್ವಾಧಿಕಾರಿಯೊಂದಿಗೆ ಕೈಜೋಡಿಸಿದ್ದು ಭಾರತದ ಸ್ವಾತಂತ್ರ್ಯ ಹೋರಾಟದ ನೈತಿಕತೆಗೆ ಒಂದು ದೊಡ್ಡ ಕಪ್ಪು ಚುಕ್ಕೆ ಅಂತ ಹಲವರು ಇಂದಿಗೂ ವಾದಿಸ್ತಾರಲ್ವೇ? ಈ ವಿಮರ್ಶೆಯನ್ನು ನಾವು ಹೇಗೆ ನೋಡ್ಬೇಕು?
ಇದು ಬಹಳ ಮುಖ್ಯವಾದ ಮತ್ತು ಸಂಕೀರ್ಣವಾದ ಪ್ರಶ್ನೆ. ಬೋಸ್ ಅವರ ದೃಷ್ಟಿಕೋನ ಅದು ಸಂಪೂರ್ಣವಾಗಿ, ಹೇಗೇಳೋದು, ವಾಸ್ತವವಾದಿ ಅಥವಾ ರಿಯಲ್ ಪಾಲಿಟಿಕ್ ಅಂತಾರಲ್ಲ, ಹಾಗೆ ಇತ್ತು.
ರಿಯಲ್ ಪಾಲಿಟಿಕ್.
ಅವರ ಏಕೈಕ ಗುರಿ ಭಾರತದ ಸ್ವಾತಂತ್ರ್ಯ. ಅದಕ್ಕಾಗಿ ಯಾವುದೇ ದಾರಿಯನ್ನು ಹಿಡಿಯಲು ಅವರು ಸಿದ್ಧರಾಗಿದ್ದರು. ಅವರು ಹಿಟ್ಲರ್ನ ನಾಚಿ ಸಿದ್ಧಾಂತವನ್ನಾಗಲಿ ಜನಾಂಗೀಯ ದ್ವೇಷವನ್ನಾಗಲಿ ಒಪ್ಪಿರಲಿಲ್ಲ. ವಾಸ್ತವವಾಗಿ ಅವರು ಹಿಟ್ಲರನ್ನು ಭೇಟಿಯಾದಾಗ ಭಾರತದ ಬಗ್ಗೆ ಆತನಿಗಿದ್ದ ಕೀಳು ಅಭಿಪ್ರಾಯಗಳನ್ನು ನೇರವಾಗಿ ವಿರೋಧಿಸಿದ್ದರು.
ಓ, ಹಾಗಾ?
ಅವರ ತರ್ಕ ಸರಳವಾಗಿತ್ತು. ಬ್ರಿಟನ್ ನಮ್ಮ ಶತ್ರು, ಜರ್ಮನಿ ಬ್ರಿಟನ್ನ ಶತ್ರು. ಹಾಗಾಗಿ ಸದ್ಯಕ್ಕೆ ಜರ್ಮನಿ ನಮ್ಮ ಮಿತ್ರ. ಸ್ವಾತಂತ್ರ್ಯ ಸಿಕ್ಕ ನಂತರ ನಾವು ನಮ್ಮದೇ ಪ್ರಜಾಪ್ರಭುತ್ವದ ದಾರಿಯಲ್ಲಿ ಸಾಗ್ತೇವೆ ಅನ್ನೋದು ಅವರ ಸ್ಪಷ್ಟ ನಿಲುವಾಗಿತ್ತು. ಇದು ನೈತಿಕವಾಗಿ ಚರ್ಚಾಸ್ಪದವಾದರೂ ಅವರ ದೃಷ್ಟಿಯಲ್ಲಿ ಇದೊಂದು ರಾಜತಾಂತ್ರಿಕ ನಡೆ ಅಷ್ಟೇ.
ಸರಿ. ಜರ್ಮನಿಯಲ್ಲಿ ಅವರಿಗೆ ಒಂದು ದೊಡ್ಡ ಅವಕಾಶ ಸಿಗುತ್ತೆ. ಅಲ್ಲಿ ಯುದ್ಧ ಕೈದಿಗಳಾಗಿದ್ದ ಸಾವಿರಾರು ಭಾರತೀಯ ಸೈನಿಕರಿದ್ರು.
ಹೌದು. ಉತ್ತರ ಆಫ್ರಿಕಾದಲ್ಲಿ ಬ್ರಿಟಿಷ್ ಸೈನ್ಯದ ಪರವಾಗಿ ಹೋರಾಡಿ ಜರ್ಮನರ ಕೈಗೆ ಸಿಕ್ಕಿಬಿದ್ದ ಸುಮಾರು 4,500 ಭಾರತೀಯ ಸೈನಿಕರಿದ್ರು. ಬೋಸ್ ಅವರನ್ನು ಭೇಟಿಯಾಗಿ ಅವರಲ್ಲಿ ದೇಶಭಕ್ತಿಯ ಕಿಚ್ಚನ್ನು ಹೊತ್ತಿಸ್ತಾರೆ.
ಒಂದು ನಿಮಿಷ.
ಇದು ಬಹಳ ಆಸಕ್ತಿದಾಯಕವಾಗಿದೆ. ಬ್ರಿಟಿಷರಿಗಾಗಿ ಹೋರಾಡಲು ಬ್ರಿಟಿಷ್ ರಾಜನಿಗೆ ನಿಷ್ಠೆಯ ಪ್ರಮಾಣವಚನ ಸ್ವೀಕರಿಸಿದ್ದ ಭಾರತೀಯ ಸೈನಿಕರು ತಮ್ಮ ಶತ್ರುಗಳಾಗಿದ್ದ ಜರ್ಮನ್ನರ ಕೈಯಲ್ಲಿ ಕೈದಿಗಳಾಗಿದ್ರು. ಅಂಥವರನ್ನು ಬೋಸ್ ತಮ್ಮ ಸೈನ್ಯಕ್ಕೆ ಸೇರಿಸಿಕೊಳ್ಳಲು ಹೇಗೆ ಒಪ್ಪಿಸಿದ್ರು? ಅವರ ಮನಸ್ಸನ್ನು ಬದಲಾಯಿಸುವುದು ಅಷ್ಟು ಸುಲಭವಾಗಿತ್ತಾ?
ಖಂಡಿತ ಸುಲಭವಾಗಿರಲಿಲ್ಲ. ಬೋಸ್ ಅವರ ಮಾತುಗಾರಿಕೆ ಮತ್ತು ವ್ಯಕ್ತಿತ್ವದಲ್ಲಿ ಅಂಥ ಒಂದು ಶಕ್ತಿ ಇತ್ತು. ಅವರು ಸೈನಿಕರನ್ನು ಉದ್ದೇಶಿಸಿ, ನೀವು ಬಾಡಿಗೆ ಸೈನಿಕರಾಗಿ ಬ್ರಿಟಿಷರಿಗಾಗಿ ಯಾಕೆ ಹೋರಾಡಬೇಕು? ನಿಮ್ಮ ರಕ್ತವನ್ನು ಅನ್ಯರಿಗಾಗಿ ಯಾಕೆ ಚೆಲ್ಲಬೇಕು? ಬನ್ನಿ, ನಿಮ್ಮ ಮಾತೃಭೂಮಿಯಾದ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಅಂತ ಕರೆ ಕೊಡ್ತಾರೆ.
ವಾವ್!
ಈ ಕರೆಯಿಂದ ಸ್ಫೂರ್ತಿಗೊಂಡು ಸೈನಿಕರು ಬೋಸ ನಾಯಕತ್ವದಲ್ಲಿ ಆಜಾದ್ ಹಿಂದ್ ಫೌಜ್, ಅಂದ್ರೆ ಸ್ವತಂತ್ರ ಭಾರತದ ಸೇನೆ ಅಥವಾ ಇಂಡಿಯನ್ ನ್ಯಾಷನಲ್ ಆರ್ಮಿ INA ಕಟ್ಟಲು ಮುಂದಾಗ್ತಾರೆ.
ಅಲ್ಲಿಂದ ಕತೆ ಜಪಾನ್ನ ಕಡೆಗೆ ತಿರುಗುತ್ತೆ. ಜಲಾಂತರ್ಗಾಮಿ ನೌಕೆಯಲ್ಲಿ, ಅಂದ್ರೆ ಸಬ್ಮರೀನಲ್ಲಿ 3 ತಿಂಗಳ ಅಪಾಯಕಾರಿ ಪ್ರಯಾಣ ಮಾಡಿ ಅವರು ಜರ್ಮನಿಯನ್ನು ಬಿಟ್ಟು ಪೂರ್ವ ಏಷ್ಯಾ ತಲುಪುತ್ತಾರೆ.
ಹೌದು. ಆ ಹೊತ್ತಿಗೆ ಜಪಾನ್ ಸಿಂಗಪೂರ್, ಮಲಯ ಮತ್ತು ಬರ್ಮಾಗಳನ್ನು ವಶಪಡಿಸಿಕೊಂಡಿತ್ತು. ಅಲ್ಲಿ ರಾಸ್ ಬಿಹಾರಿ ಬೋಸ್ ಅವರಂತಹ ಕ್ರಾಂತಿಕಾರಿಗಳು ಈಗಾಗ್ಲೇ INAಯನ್ನು ಸ್ಥಾಪಿಸಿದ್ರು.
ಓ, ಮೊದ್ಲೇ ಇತ್ತಾ?
ಹೌದು. ಆದರೆ ಸುಭಾಷ್ ಚಂದ್ರ ಬೋಸ್ ಅಲ್ಲಿಗೆ ಹೋದ ನಂತರ ಆ ಚಳವಳಿಗೆ ಒಂದು ಹೊಸ ಚೈತನ್ಯ ಬಂತು. ಅಲ್ಲಿನ ಭಾರತೀಯರು ಅವರನ್ನು ನೇತಾಜಿ ಅಂತ ಕರೆಯೋಕ್ಕಾರಂಭಿಸಿದ್ರು.
ಒಂದು ಸೈನ್ಯವನ್ನು ಕಟ್ಟುವುದು ಒಂದು ವಿಷಯ, ಆದ್ರೆ ಸಾವಿರಾರು ಜನರಲ್ಲಿ ಪ್ರಾಣತ್ಯಾಗಕ್ಕೂ ಸಿದ್ಧವಾಗುವಂತಹ ಸ್ಫೂರ್ತಿಯನ್ನು ತುಂಬುವುದು ಹೇಗೆ ಸಾಧ್ಯ? ಬಹುಶಃ ಬರ್ಮಾದಲ್ಲಿ ಅವರು ನೀಡಿದ ಆ ಕರೆಯಲ್ಲೇ ಇದರ ರಹಸ್ಯ ಅಡಗಿದೆಯಲ್ಲವೇ?
ಖಂಡಿತ.
ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ.
ಖಂಡಿತ. ಆ ಕ್ಷಣವನ್ನ ಕವಿ ಗೋಪಾಲ್ ಪ್ರಸಾದ್ ವ್ಯಾಸ್ ಅವರ ಖೂನಿ ಹಸ್ತಾಕ್ಷರ, ಅಂದ್ರೆ ರಕ್ತದ ಸಹಿ ಅನ್ನೋ ಕವಿತೆ ಅದ್ಭುತವಾಗಿ ಸೆರೆಹಿಡಿಯುತ್ತೆ. ಬೋಸ್ ಸಭೆಯನ್ನುದ್ದೇಶಿಸಿ, ಸ್ವಾತಂತ್ರ್ಯ ದೇವಿಯು ಬಲಿದಾನವನ್ನು ಕೇಳ್ತಿದ್ದಾಳೆ, ನಿಮ್ಮಲ್ಲಿ ಯಾರು ಆ ಬಲಿದಾನಕ್ಕೆ ಸಿದ್ಧರಿದ್ದೀರಿ ಅಂತ ಕೇಳ್ತಾರೆ. ಸಭೆಯಲ್ಲಿ ನಿಶ್ಶಬ್ದ ಆವರಿಸುತ್ತೆ. ಆಗ ಕವಿತೆಯ ಸಾಲುಗಳು ಹೀಗಿವೆ: ಸ್ವಾತಂತ್ರ್ಯದ ಸಂಗ್ರಾಮವನ್ನ ಹಣದಿಂದ ಆಡಲಾಗುವುದಿಲ್ಲ. ಇದು ತಲೆ ಕತ್ತರಿಸುವ ಸೌದ, ತಲೆ ಬಗ್ಗಿಸಿ ಇದನ್ನು ಎದುರಿಸಬೇಕು.
ಆ ಕರೆಗೆ ಸಿಕ್ಕ ಪ್ರತಿಕ್ರಿಯೆ ಹೇಗಿತ್ತು?
ಅದೊಂದು ಅಭೂತಪೂರ್ವ ದೃಶ್ಯ. ಒಬ್ಬ ಯುವಕ ಎದ್ದು ನಿಂತು ನಾನು ಸಿದ್ಧ ಅಂತಾನೆ. ಅವನು ತನ್ನ ಚಾಕುವಿನಿಂದ ಬೆರಳನ್ನು ಕೊಯ್ದು ತನ್ನ ರಕ್ತದಿಂದ ಪ್ರತಿಜ್ಞಾಪತ್ರಕ್ಕೆ ಸಹಿ ಹಾಕಲು ಮುಂದಾಗ್ತಾನೆ.
ಓ ಮೈ ಗಾಡ್!
ಅದನ್ನು ನೋಡಿ ನೂರಾರು ಯುವಕರು ಮುಂದೆ ಬಂದು ತಮ್ಮ ರಕ್ತದಿಂದ ಸಹಿ ಹಾಕಲು ಸಾಲುಗಟ್ಟಿ ನಿಲ್ತಾರೆ. ಆ ಕ್ಷಣದಲ್ಲಿ ತುಮ್ ಮುಜೆ ಖೂನ್ ದೋ ಮೈ ತುಮೆ ಆಜಾದಿ ದುಂಗಾ ಅನ್ನೋದು ಕೇವಲ ಒಂದು ಘೋಷಣೆ ಆಗಿರಲಿಲ್ಲ. ಅದು ಜನರ ಮನಸ್ಸಿನಲ್ಲಿ ತ್ಯಾಗ ಮತ್ತು ಬಲಿದಾನದ ಅತ್ಯುನ್ನತ ಭಾವನೆಯನ್ನು ಜಾಗೃತಗೊಳಿಸಿದ ಒಂದು ಮಾನಸಿಕ ಅಸ್ತ್ರವಾಗಿತ್ತು.
ನಂತರ ಚಲೋ ದಿಲ್ಲಿ ಎಂಬ ಘೋಷಣೆಯೊಂದಿಗೆ ಆಜಾದ್ ಹಿಂದ್ ಫೌಜ್ ಭಾರತದ ಗಡಿಯತ್ತ ಮುನ್ನುಗ್ಗುತ್ತೆ. ಇಂಫಾಲ್ ಮತ್ತು ಕೊಹಿಮಾ ಯುದ್ಧಗಳು. ಈ ಯುದ್ಧಗಳ ಕಾರ್ಯತಂತ್ರದ ಮಹತ್ವವನ್ನು ನಮ್ಮ ಪಠ್ಯಪುಸ್ತಕಗಳಲ್ಲಿ ಹೆಚ್ಚು ವಿವರಿಸಿಲ್ಲ.
ಹೌದು, ಇದು ಬಹಳ ಮಹತ್ವದ ಘಟ್ಟ.
ಐಎನ್ಎ ಸೈನಿಕರು ಜಾಪಾನಿ ಸೈನ್ಯದ ಜೊತೆಗೂಡಿ ಭಾರತದ ಗಡಿ ಪ್ರವೇಶಿಸ್ತಾರೆ. ಮೊಟ್ಟ ಮೊದಲ ಬಾರಿಗೆ ಭಾರತದ ನೆಲದ ಮೇಲೆ ಬ್ರಿಟಿಷರ ವಿರುದ್ಧ ಭಾರತೀಯ ಸೈನ್ಯವೇ ಹೋರಾಡುತ್ತಿತ್ತು. ಅವರು ಮಣಿಪುರದ ಮೊಯ್ರಾಂಗ್ನಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸ್ತಾರೆ. ಆ ಕ್ಷಣ ಸೈನಿಕರಿಗೆ ಭಾವನಾತ್ಮಕವಾಗಿ ಬಹಳ ದೊಡ್ಡದಾಗಿತ್ತು. ಇಂಫಾಲ್ ಮತ್ತು ಕೊಹಿಮಾದಲ್ಲಿ ಅತ್ಯಂತ ಭೀಕರ ಯುದ್ಧಗಳು ನಡೀತವೆ.
ಆದರೆ ಈ ಅಭಿಯಾನ ವಿಫಲವಾಯ್ತಲ್ವೇ? ಅದಕ್ಕೆ ಕಾರಣಗಳೇನು?
ಹೌದು, ಐಎನ್ಎಗೆ ದೊಡ್ಡ ಹಿನ್ನಡೆ ಆಯಿತು. ಇದಕ್ಕೆ ಹಲವು ಕಾರಣಗಳಿದ್ದು, ಮೊದಲನೆಯದು ಜಪಾನಿಯರಿಂದ ಸರಿಯಾದ ಸಮಯದಲ್ಲಿ ಶಸ್ತ್ರಾಸ್ತ್ರ ಮತ್ತು ಆಹಾರದ ಪೂರೈಕೆ ಆಗಲಿಲ್ಲ. ಎರಡನೇದಾಗಿ, ಅಕಾಲಿಕವಾಗಿ ಮುಂಗಾರು ಮಳೆ ಆರಂಭವಾಯಿತು. ರಸ್ತೆಗಳೆಲ್ಲ ಕೆಸರುಮಯವಾಗಿ, ರೋಗ ರುಜಿನಗಳು ಹರಡಿ ಸಾವಿರಾರು ಸೈನಿಕರು ಹಸಿವು ಮತ್ತು ರೋಗದಿಂದ ಸತ್ರು. ಬ್ರಿಟಿಷರ ವಾಯುಪಡೆಯ ಬಲದ ಮುಂದೆ ಐಎನ್ಎ ನಿಲ್ಲಲಾಗಲಿಲ್ಲ. ಯುದ್ಧತಂತ್ರದ ಪ್ರಕಾರ ಇದು ಸೋಲಾಗಿತ್ತು.
ಹಾಗಾದ್ರೆ ಯುದ್ಧದಲ್ಲಿ ಸೋತ ಐಎನ್ಎಯ ಹೋರಾಟ ವ್ಯರ್ಥವಾಯಿತೇ?
ಇಲ್ಲ, ಖಂಡಿತ ಇಲ್ಲ. ಇಲ್ಲಿಯೇ ಸಾಮೆಯೋ ಇಂಟ್ರೆಸ್ಟ್ನೇ ಅಂದ್ರೆ ಅತ್ಯಂತ ಆಸಕ್ತಿಕರವಾದ ವಿಷಯವಿದೆ. ಐಎನ್ಎಯ ನಿಜವಾದ ಗೆಲುವು ಯುದ್ಧ ಭೂಮಿಯಲ್ಲಿ ಇರಲಿಲ್ಲ, ಬದಲಿಗೆ ಬ್ರಿಟಿಷ್ ಭಾರತೀಯ ಸೈನಿಕರ ಮನಸ್ಸಿನಲ್ಲಿತ್ತು.
ಹೇಗೆ?
ಯುದ್ಧದ ನಂತರ ಬ್ರಿಟಿಷರು ಸೆರೆಹಿಡಿದ ಐಎನ್ಎ ಸೈನಿಕರನ್ನು ದೆಹಲಿಯ ಕೆಂಪುಕೋಟೆಯಲ್ಲಿ ವಿಚಾರಣೆಗೊಳಪಡಿಸಿದರು. ಅವರ ಮೇಲೆ ರಾಜದ್ರೋಹದ ಆರೋಪ ಹೊರಿಸಿದರು.
ಆದ್ರೆ ಈ ವಿಚಾರಣೆ ಬ್ರಿಟಿಷರಿಗೆ ತಿರುಗುಬಾಣವಾಯಿತು ಅಂತಾರಲ್ಲ?
ನಿಖರವಾಗಿ. ಈ ವಿಚಾರಣೆಯ ಸುದ್ದಿ ದೇಶದಾದ್ಯಂತ ಹರಡಿದಾಗ ಐಎನ್ಎ ಸೈನಿಕರು ದೇಶದ್ರೋಹಿಗಳಲ್ಲ, ಬದಲಿಗೆ ದೇಶಭಕ್ತರು ಅನ್ನೋ ಜನಾಭಿಪ್ರಾಯ ಮೂಡಿತು. ಇಡೀ ದೇಶ ಅವರ ಪರವಾಗಿ ನಿಂತಿತು. ಜವಾಹರ್ಲಾಲ್ ನೆಹರೂವರಂತಹ ನಾಯಕರು ಸಹ ಕಪ್ಪು ಕೋಟು ಧರಿಸಿ ಐಎನ್ಎ ಸೈನಿಕರ ಪರವಾಗಿ ವಕಾಲತ್ತು ವಹಿಸಿದರು. ಈ ಘಟನೆಯು ಬ್ರಿಟಿಷ್ ಭಾರತೀಯ ಸೈನ್ಯದಲ್ಲಿದ್ದ ಲಕ್ಷಾಂತರ ಭಾರತೀಯ ಸೈನಿಕರ ಮೇಲೆ ಅಗಾಧ ಪರಿಣಾಮ ಬೀರಿತು.
ಅಂದ್ರೆ?
ನಾವು ಬ್ರಿಟಿಷರಿಗಾಗಿ ಯಾಕೆ ಹೋರಾಡಬೇಕು ಅನ್ನೋ ಪ್ರಶ್ನೆಯನ್ನು ಅದು ಹುಟ್ಟುಹಾಕಿತು. ಇದೇ ಬ್ರಿಟಿಷ್ ಸಾಮ್ರಾಜ್ಯದ ಅಡಿಪಾಯವನ್ನು ಅಲುಗಾಡಿಸಿದ ಮಾನಸಿಕ ಬಾಂಬ್.
ಇದರ ಪರಿಣಾಮವೇ 1946ರ ರಾಯಲ್ ಇಂಡಿಯನ್ ನೇವಿ ದಂಗೆ.
ಹೌದು, ಮುಂಬೈನಲ್ಲಿ ನೌಕಾಪಡೆಯ ಸೈನಿಕರು ದಂಗೆ ಎದ್ರು. ಅವರು ಹಡಗುಗಳ ಮೇಲೆ ಕಾಂಗ್ರೆಸ್, ಮುಸ್ಲಿಂ ಲೀಗ್ ಜೊತೆಗೆ ಐಎನ್ಎ ಧ್ವಜಗಳನ್ನು ಹಾರಿಸಿದ್ರು. ಬ್ರಿಟಿಷರಿಗೆ ಆಗ ಸ್ಪಷ್ಟವಾಯಿತು, ಇನ್ನು ಮುಂದೆ ಭಾರತೀಯ ಸೈನಿಕರು ತಮ್ಮ ಆಜ್ಞೆಗಳನ್ನು ಪಾಲಿಸ್ತಾರೆ ಅನ್ನೋ ನಂಬಿಕೆ ಇಲ್ಲ. ಯಾವ ಸೈನ್ಯದ ಬಲದ ಮೇಲೆ ಅವರು ಭಾರತವನ್ನು ಆಳ್ತಿಂದ್ರೋ ಆ ಸೈನ್ಯದ ನಿಷ್ಠೆಯೇ ಅಲುಗಾಡಿ ಹೋಗಿತ್ತು.
ನಿಜವಾಗಿಯೂ. ಅಂದ್ರೆ ಬ್ರಿಟಿಷ್ ಪ್ರಧಾನಿಯೇ ನೇರವಾಗಿ ನೇತಾಜಿಯವರ ಪ್ರಭಾವವನ್ನು ಒಪ್ಪಿಕೊಂಡಿದ್ರು. ಇದು ನಮ್ಮ ಇತಿಹಾಸ ಪಠ್ಯಪುಸ್ತಕಗಳಲ್ಲಿ ಹೆಚ್ಚಾಗಿ ಕೇಳಿ ಬರದ ವಿಷಯ.
ಹೌದು, 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ನೀಡಿದ ಬ್ರಿಟನ್ ಪ್ರಧಾನಿ ಕ್ಲೆಮೆಂಟ್ ಅಟ್ಲಿ ನಂತರದ ದಿನಗಳಲ್ಲಿ ಭಾರತಕ್ಕೆ ಬಂದಿದ್ದಾಗ, ನೀವು ಭಾರತವನ್ನು ಏಕೆ ಬಿಟ್ರಿ, ಗಾಂಧೀಜಿಯವರ ಅಹಿಂಸಾ ಚಳುವಳಿಯ ಪ್ರಭಾವ ಕನಿಷ್ಠವಾಗಿತ್ತಲ್ವೇ ಅಂತ ಕೇಳಿದಾಗ ಅವರು ನೀಡಿದ ಉತ್ತರ, ನೇತಾಜಿಯವರ ಐಎನ್ಎ ಚಟುವಟಿಕೆಗಳು ಮತ್ತು ಅದರಿಂದ ಭಾರತೀಯ ಸೈನ್ಯದ ನಿಷ್ಠೆಯ ಮೇಲೆ ಉಂಟಾದ ಪರಿಣಾಮವೇ ಪ್ರಮುಖ ಕಾರಣ ಎಂದಿದ್ರು.
ಅದ್ಭುತ.
ಯುದ್ಧದಲ್ಲಿ ಸೋತ್ರೂ ಐಎನ್ಎ ಯುದ್ಧದ ನಂತರದ ರಾಜಕೀಯವನ್ನು ಗೆದ್ದಿತ್ತು.
ಅಂತಿಮವಾಗಿ ನೇತಾಜಿಯವರ ನಿಗೂಢ ಕಣ್ಮರೆಯ ನಂತರವೂ ಅವರ ಪರಂಪರೆ ಅಚ್ಚಳಿಯದೆ ಉಳಿದಿದೆ.
ಖಂಡಿತ. ನೇತಾಜಿ ಮತ್ತು ಅವರ ಆಜಾದ್ ಹಿಂದ್ ಫೌಜ್ನ ಹೋರಾಟವು ಭಾರತೀಯರಲ್ಲಿ ಒಂದು ಹೊಸ ಆತ್ಮವಿಶ್ವಾಸ, ಒಂದು ಹೊಸ ಕೆಚ್ಚನ್ನು ಮೂಡಿಸಿತು.
ನಾವು ಕೇವಲ ಅಹಿಂಸೆಯಿಂದ ಸ್ವಾತಂತ್ರ್ಯ ಬೇಡುವುದಲ್ಲ, ಅದನ್ನು ಹೋರಾಡಿ ಕಸಿದುಕೊಳ್ಳಬಲ್ಲೆವು ಅನ್ನೋ ಧೈರ್ಯವನ್ನು ತುಂಬಿತು. ಅವರ ತ್ಯಾಗ ವ್ಯರ್ಥವಾಗಲಿಲ್ಲ.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆ. ಇತಿಹಾಸದಲ್ಲಿ ಒಂದು ವೇಳೆ ಎಂಬುದಕ್ಕೆ ಜಾಗವಿಲ್ಲ. ಆದ್ರೂ ಕಲ್ಪಿಸಿಕೊಳ್ಳೋಣ. ಒಂದು ವೇಳೆ ಅಕಾಲಿಕ ಮಳೆ ಬರದೆ ಜಪಾನಿಯರಿಂದ ಸರಿಯಾದ ಬೆಂಬಲ ಸಿಕ್ಕಿ ಆಜಾದ್ ಹಿಂದ್ ಫೌಜ್ ದೆಹಲಿಯನ್ನು ತಲುಪಿದ್ದರೆ ಸ್ವತಂತ್ರ ಭಾರತದ ಮೊದಲ ಸರ್ಕಾರ ಹೇಗಿರುತ್ತಿತ್ತು ಮತ್ತು ನಮ್ಮ ಇತಿಹಾಸದ ದಿಕ್ಕು ಏನಾಗಿರುತ್ತಿತ್ತು?